ನಮ್ಮ ಇಂಪಾರ್ಟೆಂಟ್ ಪ್ರೀತಿ.
ಪ್ರೀತಿ, ಓಕೆ, ಸೂಪರ್. ಏನಕ್ಕೆ ರೀಸನ್ ಏನಿರ್ಬೋದು?
ರೀಸನ್ ಏನಂದ್ರೆ ಲವ್ ಇದೆ ಸ್ಕ್ಯಾಮ.
ಹಾ ಹಾ ಅಲ್ಲ, ತುಂಬಾ ಜಾಸ್ತಿ ಇಂಪಾರ್ಟೆನ್ಸ್ ಕೊಡೋದು ಲವ್ಗ ಅಥವಾ ಸ್ನೇಹಕ್ಕ?
ಅದೇ ಸ್ನೇಹ.
ಸ್ನೇಹ. ಪ್ರೀತಿ ಕೊಡಲ್ಲ.
ಪ್ರೀತಿ ಕೊಡಲ್ಲ.
ಏನಕ್ಕೆ, ಏನ್ ರೀಸನ್ ಇರ್ಬೋದು?
ಅದೇ ನಮ್ಮ ಹುಡುಗಿ ಇದೆನಾ ಅದಕ್ಕೆ.
ಹಾ ಹಾ ಅದಕ್ಕೆ ಅಂದ್ರೆ ಲವ್ ಕೊಡ್ತೀರಾ, ಫ್ರೆಂಡ್ಶಿಪ್ ಕೊಡ್ತೀರಾ ನೀವು ಇಂಪಾರ್ಟೆನ್ಸ್? ಅಂದ್ರೆ ಜಾಸ್ತಿ ನಿಮ್ಗೆ ಆ, ಇಷ್ಟ ಆಗೋದು ಫ್ರೆಂಡ್ಶಿಪ್ ಅಥವಾ ಲವ್ ಅಂತ ಕೇಳಿದ್ದು.
ಇಂಪಾರ್ಟೆಂಟ್ ಅಂದ್ರೆ ಫ್ರೆಂಡ್ಶಿಪ್.
ಫ್ರೆಂಡ್ಶಿಪ್ ಇಂಪಾರ್ಟೆಂಟ್ ಅಲ್ವಾ? ಲವ್
ಜಾಸ್ತಿ ಯಾಕಂದ್ರೆ ಅವ್ರ ಫ್ರೆಂಡ್ಸು.
ಹಾ ಹಾ
ನಾವೇನ್ ಬ ನಾವೇನ್ ಹೇಳಿದ್ರು ಮಾಡ್ತಾರೆ ಹ್ಮ್, ಮಾಡ್ತಾರೆ.
ಮಾಡ್ತಾರೆ. ಸೊ ಅದಕ್ಕೆ ಫ್ರೆಂಡ್ಸ್ ಇಂಪಾರ್ಟೆಂಟ್.
ಲವರ್ಸ್ ಯಾರು ಬರೋದಿಲ್ಲ.
ಬರೋದಿಲ್ಲ ಅಲ್ಲ, ಮದುವೆ ಆದ್ಮೇಲೆ ಫ್ಯೂಚರ್ ಅವರು ಲವರ್ ಇದ್ದಂಗೆ. Bro, thank you. And ಮಾನ್ಕಾಯಿ ತಿಂದ್ರ ನೀವು? ಮಾನ್ಕಾಯಿ ತಿನ್ಕೊಂಬಂದ್ರಲ್ವಾ? ಸೊ ಹುಳಿ ಇತ್ತಲ್ವಾ ಅದು? ಹೇಗೆ ಸಿಹಿ ಇತ್ತ ಹುಳಿ ಇತ್ತ ಬ್ರೋ? ಹುಳಿ ಇತ್ತಲ್ವಾ? ಸೊ ಇದನ್ನ ತಿಂದ್ರಿ, ಬಾಯ್ ಸಿಹಿ ಮಾಡ್ಕೊಳ್ಳಿ.
Thanks.
ಹಾ? ಸಿಹಿ ಮಾಡ್ಕೊಳ್ಳಿ, ಓಕೆನಾ? What's up party people, welcome back to my another video. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಕ್ವಶನ್ ಕೇಳ್ತಾ ಇದ್ದೀನಿ ಗುರು ನಮ್ಮ ಜನತೆ ಹತ್ರ. ಏನಪ್ಪಾ ಕ್ವಶನ್ ಅಂತಂದ್ರೆ, ಆಲ್ರೆಡಿ ನಿಮಗೆ ಗೊತ್ತಾಗಿರತ್ತೆ, ನೀವು ಫ್ರೆಂಡ್ಶಿಪ್ಗೆ ತುಂಬಾ ಬೆಲೆ ಕೊಡ್ತೀರಾ ಅಥವಾ ಪ್ರೀತಿಗೆ ಬೆಲೆ ಕೊಡ್ತೀರಾ ಅಂತ. ಸೊ ಈ ಒಂದು ಕ್ವಶನ್ ನಾನು ನಮ್ಮ ಜನತೆ ಹತ್ರ ಕೇಳ್ತಾ ಇದ್ದೀನಿ. ಸೊ ವಿಡಿಯೋನ ನೀವು ಕೊನೆಯವರೆಗೂ ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಯಾರು ಯಾವ ರೀತಿ ಆನ್ಸರ್ನ ಮಾಡ್ತಾರೆ ಅಂತ ಈ ವಿಡಿಯೋ ನೋಡೋಣ. ಸೊ ವಿಡಿಯೋನ ಶುರು ಮಾಡೋಣ. Let start the video. ಹಾ, ಹಾಯ್ ಬ್ರದರ್. ಹಾ, ನಿಮ್ಮ ಹೆಸರು?
ದರ್ಶನ್ ಅಂತ.
ದರ್ಶನ್ ಬ್ರೋ, ನಿಮ್ಮ ಹೆಸರು?
ಸುರೇಶ್ ಅಂತ.
ಓ, ಏನೋ ತಿಂತಾ ಇದೀರಾ ಫುಲ್ಲು?
ಫುಲ್ಲು ಸಂಡೇ ಹೌದು ಬ್ರೋ.
ಅಲ್ಲಿ ಶಾಪಿಂಗ್ ಆಯ್ತು ಫುಲ್ಲು? ಓಕೆ, ಯಾವ ನಿಮ್ದು ಯಾವ ಬ್ರೋ?
ದಾವಣಗೆರೆ.
ಓಯ್ ಸೂಪರ್, ನಿಮ್ದು?
ದಾವಣಗೆರೆ.
ದಾವಣಗೆರೆನಾ? ಇಲ್ಲೇ ಕುಚಿಕುಸ್, ಓಕೆ.
ಬ್ರೋ ಫ್ರೆಂಡ್ಸ್ ಕೊಚಿಕು.
ಆ ಇಲ್ಲೇ ಓದ್ತಿರೋದಾ ಹಿಂಗೆ?
ಹೌದು, ಇಲ್ಲೇ ಜಾಬ್ ಮಾಡ್ತಾ ಇರೋದು.
ಜಾಬ್ ಮಾಡ್ತಾ ಇರೋದಾ? ಸೂಪರ್ ಬ್ರೋ. ಇವಾಗ ಒಂದು ಸಿಂಪಲ್ ಕ್ವಶನ್, ಸ್ನೇಹನ ಅಥವಾ ಪ್ರೀತಿನ ನಿಮ್ ಪ್ರಕಾರ ಯಾವ್ದಕ್ಕೆ ಇಂಪಾರ್ಟೆನ್ಸ್ ಜಾಸ್ತಿ ಕೊಡ್ತೀರಾ? ಸ್ನೇಹನ ಅಥವಾ ಪ್ರೀತಿನ? Love or friendship?
Bro, friendship.
Friendship bro.
Friendship ಆಗಿರೋದಕ್ಕೆ ಇವಾಗ ಇಬ್ರು ಜೊತೆಗೆ ಬಂದ್ಬಿಟ್ಟು ಇದೀವಿ.
ಜೊತೆಗೆ ಇದ್ದೀರಾ? ಓಕೆ, ಏನಕ್ಕೆ ಏನಕ್ಕೆ ಫ್ರೆಂಡ್ಶಿಪ್ಗೆ ನೀವು ಇಂಪಾರ್ಟೆನ್ಸ್ ಜಾಸ್ತಿ ಅಂತ?
ಫ್ರೆಂಡ್ಶಿಪ್ ಅಂದ್ರೆ ಕೊನೆವರೆಗೂ ಇರ್ತಾರೆ. ಒಂದು ಟ್ರಸ್ಟ್ ಅಂದ್ರೆ ಯಾವ ಜಗಳ ಇರಲ್ಲ, ಯಾವ ಪೊಸೆಸ್ ಇರಲ್ಲ. ಅಷ್ಟು ಪೊಸೆಸ್ ಇರುತ್ತೆ, ಬಟ್ ಅವ್ರ ತರ ಎಲ್ಲ ಇರಲ್ಲ.
ಓಕೆ.
ಹಂಗೆ ನಾವು ಬೇಕಾದ್ರೆ ನಾವು ಫೋನಲ್ಲೆಲ್ಲ ಗೇಮ್ಸ್ ಎಲ್ಲ ಆಡ್ತೀವಿ.
ಓಕೆ.
ಅವ್ರ ತರ ಎಲ್ಲ ಹುಡುಗರ ಲೈಫಲ್ಲೆಲ್ಲ ಆಟ ಆಡೋ ತರ ಮೈಂಡ್ ಸೆಟ್.
ಅಂದ್ರೆ ಕಷ್ಟ ಆ, ಕಷ್ಟದಲ್ಲಿ ಹೆಲ್ಪ್ ಆಗ್ತಾರೆ.
ಹೌದು, ಕಷ್ಟದಲ್ಲಿ ಹೆಲ್ಪ್ ಆಗ್ತಾರೆ, ಕೇರ್ ಮಾಡ್ತೀವಿ.
ಹೆಲ್ಪ್ ಆಗ್ತಾರೆ. ಓಕೆ.
ಚೆನ್ನಾಗಿರ್ತೀವಿ ಹಂಗೆ.
ಸೊ ಬ್ರೋ, ನಿಮ್ ಪ್ರಕಾರ?
ಫ್ರೆಂಡ್ಶಿಪ್.
ಫ್ರೆಂಡ್ಶಿಪ್. ಏ, ಲವ್ ಮಾಡಿದೀರಾ ನೀವು?
ಇಲ್ಲ.
ಹೇಳಿ, ನಿಜ ಹೇಳಿ.
ಇಲ್ಲ ಬ್ರೋ.
ಇಲ್ಲ. ಆ ಸೊ ಹಾಗಾಗಿ ಫ್ರೆಂಡ್ಶಿಪ್. ಇನ್ ಕೇಸ್ ಲವ್ ಮಾಡಿದ್ರೆ ಕಂಪ್ಯಾರಿಸನ್ ಏನ್ ಅನ್ಸೋದು ನಿಮ್ಗೆ? ಫ್ರೆಂಡ್ಶಿಪ್ ಇಂಪಾರ್ಟೆನ್ಸ್ ಅಥವಾ ಫ್ರೆಂಡ್ ಫ್ರೆಂಡ್ಶಿಪ್.
ಫ್ರೆಂಡ್ಶಿಪ್ ಇಂಪಾರ್ಟೆಂಟ್. ಕಷ್ಟದಲ್ಲೆಲ್ಲ ಹೆಲ್ಪ್ ಆಗ್ತಾರೆ.
ಓಕೆ, ಇನ್ ಕೇಸ್ ಲವ್ ಮಾಡಿದ್ರೆ ಫ್ರೆಂಡ್ಶಿಪ್ ಫಸ್ಟ್ ಪ್ರಿಫರೆನ್ಸ್. ಬ್ರೋ, ನೀವು ಲವ್ ಮಾಡಿದೀರಾ?
ಇಲ್ಲ ಇಲ್ಲ ಬ್ರೋ, ಮಾಡಿ.
ಮಾಡಿಲ್ಲ. ಸೊ ಹಾಗಾಗಿ I think ನಂಗೆ ಫ್ರೆಂಡ್ಶಿಪ್ ಅಂತ ಹೇಳ್ತಿದ್ರ ಅಂತ ಅನ್ಸುತ್ತೆ.
ಹೌದು, ಫ್ರೆಂಡ್ಶಿಪ್.
ಲವ್ ಮಾಡಿದ್ರೆ ಗೊತ್ ಲವ್ ಅಂತಿದ್ರೆ ಅದೇ ಫ್ರೆಂಡ್ಶಿಪ್ ಲವ್ ಇದ್ದಾಗ ನೀವು ಫ್ರೆಂಡ್ಶಿಪ್ ಜಾಸ್ತಿ ಇಂಪಾರ್ಟೆನ್ಸ್ ಕೊಡಿದ್ರ ಅಥವಾ ಲವ್ ಕೊಡ್ತಾ ಇದ್ರ?
ಲವ್ ಮಾಡಿದ್ರೆ ಲವ್ ಅಂತಿದ್ವಿ.
ಇನ್ ಕೇಸ್ ನೀವು ಲವ್ ಮಾಡಿದಿರ ಅನ್ಕೊಳ್ಳಿ ಇವಾಗ.
ಡಿಪೆಂಡ್ಸ್, ಪ್ರೀತಿ ಯಾವ ಕಡೆಯಿಂದ ಹೆಂಗೆ ಇವಾಗ ಹೇಳಕ್ಕಾಗಲ್ಲ. ಇವಾಗ ಎರಡು ತಪ್ಪು ಅನ್ನಕ್ಕಾಗಲ್ಲ.
ಎಸ್.
ಇವಾಗ ಪ್ರೀತಿನೇ ಅನ್ನಕ್ಕಾಗಲ್ಲ.
ಹಾ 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 ಎಸ್.
ಪ್ರೀತಿಲಿ ಗೆದ್ದೋರು ಇದ್ದಾರೆ, ಸೋತೋರು ಇದ್ದಾರೆ. ಫ್ರೆಂಡ್ಶಿಪ್ ಅಲ್ಲಿ ಗೆದ್ದೋರು ಇದ್ದಾರೆ, ಸೋತೋರು ಇದ್ದಾರೆ. ಸೊ ಡಿಪೆಂಡ್ಸ್, ಎಲ್ಲ ಗಾಡ್ ಪ್ಲಾನ್ಸ್ ಅಂತಾರ ನಂಗೆ.
ಇದಾರೆ, ಓಕೆ. ನಿಜ.
ಹಂಗೆ
ಇವಾಗ ನಿಮ್ದು first preference friendship.
Friendship.
Bro, ನಿಮ್ದು ಅಷ್ಟೇನಾ? Okay okay, thank you bro, thank you so much.
Okay, thank you.
And ಒಂದು ಸ್ಮಾಲ್ ಗಿಫ್ಟ್. ಅಂಡ್ ಇವಾಗ ಹುಳಿ ತಿಂತಾ ಇದ್ರಲ್ವಾ, ಸೊ ಇವಾಗ ಸಿಹಿ ತಿನ್ಬಿಡಿ ಒಂದು.
ಹೌದು. Thank you, thank you bro.
<laughs> Shorts, Dairy Milk shorts.
Thank you so much.
And thank you bro, thank you so much.
Okay, thank you.
ನಿಮ್ಮ ಹೆಸರು?
ಬಸವರಾಜ್.
ಅಣ್ಣ, ನಿಮ್ಮ ಹೆಸರು?
ಸುನೀಲ್ ಕುಮಾರ್.
ಓಕೆ ಅಣ್ಣ, ಯಾವ ಊರು ನಿಮ್ದು?
ಕೊಪ್ಪಳ.
ಓ, ಕೊಪ್ಪಳದವರಾ? ಸೂಪರ್. ಸೊ ಇವಾಗ ಒಂದು ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇದ್ದೆ. ಸಿಂಪಲ್ ಒಂದು ಕ್ವಶನ್ ನಿಮಗೆ ಸ್ನೇಹನ ಅಥವಾ ಪ್ರೀತಿನ ಯಾವ್ದು ಇಂಪಾರ್ಟೆನ್ಸ್ ಜಾಸ್ತಿ ಕೊಡೋದು ನೀವು?
ಹೇಳಿ ಆ, ಸ್ನೇಹ.
ಸ್ನೇಹನೇ. ಏನಕ್ಕೆ ಸ್ನೇಹ?
ಫ್ರೆಂಡ್ಸ್ ಎಲ್ಲಿ ಕರೆದ್ರು ಬರ್ತಾರೆ, ಏನ್ ಬೇಕಾದ್ರೂ ಮಾಡ್ತಾರೆ.
ಓಕೆ, ನಿಮ್ಮ ಮನೆಯವರು ಅಥವಾ ಫ್ಯೂಚರ್ ಅಲ್ಲಿ ಲವರ್ ಆಗಿರ್ಬೋದು, ಅವ್ರ ಇಂಪಾರ್ಟೆನ್ಸ್ ಅಥವಾ ಫ್ರೆಂಡ್ಸ್? ಏನಕ್ಕೆ ನೀವು ಫ್ರೆಂಡ್ಸ್ ಇಂಪಾರ್ಟೆಂಟ್ ಅಂತ ಅನ್ಸತ್ತೆ?
ಫ್ರೆಂಡ್ಸೇ ಇಂಪಾರ್ಟೆಂಟ್ ಜಾಸ್ತಿ, ಯಾಕಂದ್ರೆ ಅವ್ರ ಫ್ರೆಂಡ್ಸು ನಾವೇನ್ ಬೇ ನಾವೇನ್ ಹೇಳಿದ್ರು ಮಾಡ್ತಾರೆ ಹ್ಮ್, ಮಾಡ್ತಾರೆ.
ಹಾ ಹಾ. ಮಾಡ್ತಾರೆ. ಸೊ ಅದಕ್ಕೆ ಫ್ರೆಂಡ್ಸ್ ಇಂಪಾರ್ಟೆಂಟ್.
ಲವರ್ಸ್ ಯಾರು ಬರೋದಿಲ್ಲ ಹಂಗ್ ಬೆಟರ್ ಆದ್ರೆ ಸ್ನೇಹನೇ ಸ್ನೇಹನೇ
ಬರೋದಿಲ್ಲ ಅಲ್ಲ. ಸ್ನೇಹನೇ ಇಂಪಾರ್ಟೆಂಟ್ ಅಂದ್ರೆ ನಿಮ್ಮ ಫೈನಲ್ ಕೊನೆಯವರೆಗೂ ಸ್ನೇಹನೇ ಇಂಪಾರ್ಟೆನ್ಸ್ ಅಂದ್ರೆ ನಿಮ್ ಕಷ್ಟ ಕಷ್ಟ ಕಾಲಕ್ಕೆ ಹಾಕ್ತಾರೆ.
ಸ್ನೇಹ ಸ್ನೇಹನೇ important.
ಹಾಗೆ ಈ ತಗೊಳ್ಳಿ ನಿಮ್ಮ ಬಾಯಿ ಸಿಹಿ ಮಾಡ್ಕೊಳ್ಳಿ ಖುಷಿಯಾಗಿರಿ ಆಯ್ತಾ ಆ, ಸ್ನೇಹ ಅಂತ ಒಂದು ಚೂಸ್ ಮಾಡಿದೀರಾ, ಯಾವಾಗ್ಲೂ ನಿಮ್ ಸ್ನೇಹ ಚೆನ್ನಾಗಿರ್ಲಿ.
thank you
ಅಂಡ್ ನಿಮ್ಮ ಒಂದು ಇಬ್ರು ಫ್ರೆಂಡ್ಸ್ ಹೆಸರು ಹೇಳ್ಬೋದಾ? ಒಂದು ಮೂ- ಇಬ್ರು ಮೂರು ಫ್ರೆಂಡ್ಸ್ ಹೆಸರು ತುಂಬಾ ಕ್ಲೋಸ್, ನನಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ ಅಂಡ್ ನನ್ನ ಕಷ್ಟ ಕಾಲಕ್ಕೆ ಆಗಿದ್ದಾರೆ, ಆ ನನಗೆ ನನ್ನ ಎಲ್ಲ ಫೀಲಿಂಗ್ಸ್ ನ ಶೇರ್ ಮಾಡ್ಕೊಂತಾರೆ ಅನ್ನೋದಾದ್ರೆ.
ಫ್ರೆಂಡ್ಸ್ ಭೀಮನ್ಗೌಡ ಹಾಂ.
ಭೀಮನ್ಗೌಡ.
ಕಣ್
ಆ ಭೀಮನ್ಗೌಡ ಅವರೇ ನೋಡ್ತಾ ಇದಾರೆ ನಿಮ್ ಫ್ರೆಂಡ್. ನಿಮ್ ಹೆಸರು ಹೇಳಿದಾರೆ. ಇನ್ನೊಬ್ರು?
ಕಂಟಿ ಬಸಯ್ಯ.
ಕಂಟಿ.
ಹಾಂ ನಜೀರ್.
ಆ ಇನ್ನೊಬ್ರು? ಆ?
ನಜೀರ್.
ನ- ನಜೀರ್.
ರುದ್ರಯ್ಯ ಪ್ರಭು.
ರುದ್ರಯ್ಯ. ಪ್ರಭು. ಓಕೆ, ಐದು ಜನ ಹೆಸರು ಹೇಳಿದ್ದಾರೆ. ಹಾಯ್ ಬ್ರದರ್.
ಹಾಂ ಹಲೋನಾ.
ಹಾ, ನಿಮ್ಮ ಹೆಸರು?
ನಮ್ಮ ಹೆಸರು ಪಲ್ಸರ್ ಬಾಗ್.
ಓಕೆ, ಸೊ ನಿಮ್ಮೂರು?
ನಿಮ್ಮೂರ ಅಸ್ಸಾಂ.
ಓ, ಅಸ್ಸಾಂ. kannada ತುಂಬಾ ಚೆನ್ನಾಗಿ ಮಾತಾಡ್ತಿದ್ದೀರಾ.
ಹಾಂ ಸ್ವಲ್ಪ ಬರತ್ತಣ್ಣ ಮೂರು ವರ್ಷ ಆಯಿತು ಇಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡಿ.
Okay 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 super super. ಏನ್ ಕೆಲಸ ಮಾಡೋದು ನೀವು?
ನಮ್ಮ machine operating.
Super super. Okay, ಇವಾಗ ಒಂದು ಸಿಂಪಲ್ ಕ್ವಶನ್ ನಿಮ್ಗೆ. ಆ, ನಿಮ್ಮ ಪ್ರಕಾರ ಸ್ನೇಹಕ್ಕೆ ಜಾಸ್ತಿ ಬೆಲೆನಾ ಅಥವಾ ಪ್ರೀತಿಗೆ ಜಾಸ್ತಿ ಬೆಲೆನಾ? ಸ್ನೇಹನ ಅಥವಾ ಪ್ರೀತಿನ? I mean love or friendship, importance ಯಾವ್ದಕ್ಕೆ ಕೊಡ್ತೀರಾ?
ನಮ್ಮ ಇಂಪಾರ್ಟೆಂಟ್ ಪ್ರೀತಿ
ಪ್ರೀತಿ. Okay, super. ಏನಕ್ಕೆ ರೀಸನ್ ಏನಿರ್ಬೋದು?
ರೀಸನ್ ಏನಂದ್ರೆ ಲವ್ ಇದೆ ಸ್ಕ್ಯಾಮ
ಹಾ ಹಾ ಅಲ್ಲ, ತುಂಬಾ ಜಾಸ್ತಿ ಇಂಪಾರ್ಟೆನ್ಸ್ ಕೊಡೋದು ಲವ್ಗ ಅಥವಾ ಸ್ನೇಹಕ್ಕ?
ಅದೇ ಸ್ನೇಹ
ಸ್ನೇಹ. ಪ್ರೀತಿ ಕೊಡಲ್ಲ.
ಪ್ರೀತಿ ಕೊಡಲ್ಲ.
ಏನಕ್ಕೆ, ಏನ್ ರೀಸನ್ ಇರ್ಬೋದು?
ಅದೇ ನಮ್ಮ ಹುಡುಗಿ ಇದೆನಾ ಅದಕ್ಕೆ
ಹಾ ಹಾ. ಅದಕ್ಕೆ ಅಂದ್ರೆ ಲವ್ ಕೊಡ್ತೀರಾ, ಫ್ರೆಂಡ್ಶಿಪ್ ಕೊಡ್ತೀರಾ ನೀವು ಇಂಪಾರ್ಟೆನ್ಸ್? ಅಂದ್ರೆ ಜಾಸ್ತಿ ನಿಮ್ಗೆ ಆ, ಇಷ್ಟ ಆಗೋದು ಫ್ರೆಂಡ್ಶಿಪ್ ಅಥವಾ ಲವ್ ಅಂತ ಕೇಳಿದ್ದು.
ಇಂಪಾರ್ಟೆಂಟ್ ಅಂದರೆ ಫ್ರೆಂಡ್ಶಿಪ್ ಇಂಪಾರ್ಟೆಂಟ್ ಲವ್ ಇಂಪಾರ್ಟೆಂಟ್
ಫ್ರೆಂಡ್ಶಿಪ್ ಇಂಪಾರ್ಟೆಂಟ್ ಅಲ್ವಾ? ಲವ್ ಇಂಪಾರ್ಟೆಂಟ್ ಅಲ್ಲ. ಏನಕ್ಕೆ ನಿಮ್ಗೆ ಫ್ರೆಂಡ್ಶಿಪ್ ಇಂಪಾರ್ಟೆಂಟ್?
ಫ್ರೆಂಡ್ಶಿಪ್ ಏನೋ ಫ್ರೆಂಡ್ಶಿಪ್ ಇದೆ ಅಂದರೆ ಎಲ್ಲ ಇದೆ.
ಎಲ್ಲ ಇದೆ ಸೊ
ಹಾ, ಯಾವಾಗ ಅದು ಹುಡುಗ ಇದೆ ಹುಡುಗ ಫ್ರೆಂಡ್ಶಿಪ್ ಎಲ್ಲ ಚೆನ್ನಾಗಿದೆ.
ಹಾ ಹಾ. ಚೆನ್ನಾಗಿರುತ್ತೆ.
ಆ ಲವ್ ಹತ್ರ ಈ ಎಲ್ಲ ಜಾಗ ಮಾಡೋಕ್ಕಾಗಲ್ಲ ಅದಕ್ಕೆ ಫ್ರೆಂಡ್ಶಿಪ್ ಚೆನ್ನಾಗಿದೆ.
ಓಕೆ. ಫ್ರೆಂಡ್ಶಿಪ್ ಚೆನ್ನಾಗಿದೆ. ತುಂಬಾ ನಿಮ್ಗೆ ಇಷ್ಟವಾದಂತ ಫ್ರೆಂಡ್ಸ್ ಒಂದ್ ಇಬ್ಬರ ಹೆಸರು ಹೇಳ್ಬೋದಾ ನೀವು?
ಹ್ಮ್
ತುಂಬಾ ನನಗೆ ತುಂಬಾ ನನ್ನ ಕಷ್ಟ ಕಾಲದಲ್ಲಿ ಹೆಲ್ಪ್ ಆಗಿರೋರು ಅಂಡ್ ತುಂಬಾ ಇಷ್ಟ ನಿಮ್ ನಿಮ್ಗೆ ಇಷ್ಟ ಆಗಿರ್ತಕ್ಕಂತ ಫ್ರೆಂಡ್ಸ್ ಇಲ್ಲಿ ಕನ್ನಡ ಕನ್ನಡದಲ್ಲಿ ಯಾರಾದ್ರೂ ಇದಾರಾ ನಿಮ್ಗೆ?
ನಮ್ಮ ಹಾ, ಇದೆ, ಅಲ್ಲಿ ಬೆಂಗಳೂರು ಹುಡುಗ.
ಎ- ಎಲ್ಲ?
ಬೆಂಗಳೂರು ಬೆಂಗಳೂರು
ಮ್ಯಾಂಗ್ಳೂರ್ ಮ್ಯಾಂಗ್ಳೂರ್ ಓಕೆ. ಹಾ ಹಾ, ಅವ್ರ ಹೆಸರು?
ಅವನ ಹೆಸರು ಪರ್ಸಾನ.
ಪರ್ಸನ್. Okay, super. And ಲವ್ಗೆ, ಲವ್ ಬಗ್ಗೆ ಏನ್ ಹೇಳ್ತೀರಾ ನಿಮ್ಮ? ಜಾಸ್ತಿ ಸೆಕೆಂಡ್ ಪ್ರಿಫರೆನ್ಸ್ ಅಂದ್ರೆ ಲವ್ಗೆ.
ಹಾಂ ಲವ್.
ಓಕೆ, ಫಸ್ಟ್ ಪ್ರಿಫರೆನ್ಸ್ ಫ್ರೆಂಡ್ಶಿಪ್ಗೆ ಓಕೆ, ತುಂಬಾ ಚೆನ್ನಾಗಿ kannada ಮಾತಾಡ್ತಿದ್ದಾರೆ ಬ್ರದರ್.
Friendship.
ಅಂಡ್ ಹೀಗೆ ಇನ್ನು ಚೆನ್ನಾಗಿ kannada ಕಲ್ತ್ಕೊಳ್ಳಿ. ಅಂಡ್ ನಮ್ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ್. ಸೊ ಗಿಫ್ಟ್ ಅಂದ್ರೆ ಈ ಒಂದು ಶಾರ್ಟ್ಸ್.
Thanks.
ಶಿ ಮಾಡ್ಕೊಳ್ಳಿ okay thank you thank you thank you so much ನಿಮ್ಮ kannada ಅಭಿಮಾನಕ್ಕೆ thank you thank you so much bye hi bro
Thank you sir.
hi ಅಣ್ಣ ನನ್ನ ಹೆಸರು ಇಸ್ಮಾಯಿಲ್ ಅಂತ
hi ನಿನ್ನ ಹೆಸರು ಓಕೆ ಇಸ್ಮಾಯಿಲ್ ಬ್ರೋ ನಿನ್ನ ಹೆಸರು ಶ್ರೀನಿವಾಸ್ ಓಕೆ ಇವಾಗ ನಿಮ್ಗೊಂದು ಚಿಕ್ಕ ಕ್ವಶನ್ ಅಪ್ಪ
ಶ್ರೀನಿವಾಸ್
ಹಾ.
ಸೊ ಏನು ಅಂತ ಹೇಳಿದ್ರೆ ಆ ಲವ್ ಮಾಡಿದ್ಯಾ <laughs> ಲವ್ ಮಾಡಿದ್ಯಾನಾ ಮಾಡಿದೀರಾ ಓಕೆ ಸೂಪರ್ ನೀನು
ಮಾಡಿದೀವಿ ಅಣ್ಣ
ಏ ಇಲ್ಲ ಮಾಡಿ
ಮಾಡಿಲ್ಲ ಓಕೆ ನಿಮ್ಗೆ ಲವ್ ಇಂಪಾರ್ಟೆಂಟಾ ಅಥವಾ ಫ್ರೆಂಡ್ಶಿಪ್ ಇಂಪಾರ್ಟೆಂಟಾ ನಿಮ್ ನಿಮ್ ಪ್ರಕಾರ
ಈ ಈ ತರ ಈಗ ನೋಡಿದ್ರೆ friendship important ತುಂಬಾ
friendship important okay ಹೆಂಗೆ ಅನಿಸ್ತು ನಿಮಗೆ ಏನಕ್ಕೆ ಫ್ರೆಂಡ್ಶಿಪ್ ಇಂಪಾರ್ಟೆಂಟ್ ಅಂತ
ಯಾಕಂದ್ರೆ ಕಷ್ಟ ಅಂತ ಬಂದಾಗ ಫ್ರೆಂಡ್ಸೇ ಬರೋದು ನನ್ನ ಎಕ್ಸ್ಪೀರಿಯನ್ಸ್ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಫ್ರೆಂಡ್ಸೇ ಬರೋದು
ಓಕೆ ಫ್ರೆಂಡ್ಶಿಪ್ ಬರೋದು ಓಕೆ ಲವ್
ಲವ್ ಈಗೆಲ್ಲ ಬಿಡೋಣ ಹುಡುಗರು ಬೇರೆ ಹುಡುಗರು ಸಿಕ್ಕರೆ ದುಡ್ಡವನ್ ಸಿಕ್ಕರೆ ಬೇರೆ ಹೋಗ್ಬಿಡ್ತಾರೆ ಈಗೆಲ್ಲ ಅಷ್ಟೇ ಬೇರೆಯವನ್ ಚೆನ್ನಾಗಿರೋ ಸಿಕ್ಕರೆ ದುಡ್ಡಿರೋನ್ ಸಿಕ್ಕರೆ ಹೋಗ್ಬಿಡ್ತಾರೆ ಹುಡುಗರು ಆ ತರ ಇರೋದು ಮಾಡಿ.
ಬಿಡ್ತಾರೆ ಈಗ ದು- ಎಲ್ಲ ದುಡ್ಡು ನೋಡ್ಕೊಂಡು ಆ, ಅವರ ಬ್ಯಾಕ್ ಗ್ರೌಂಡ್ ನೋಡ್ಕೊಂಡು ಹೋಗ್ಬಿಡ್ತಾರೆ ಇವಾಗ ನೀನ್ ಲವ್ ಮಾಡಿದೀಯ ತಾನೇ ಏನ್ ಅನಿಸ್ತು ನಿಂಗೆ ಲವ್ ಮಾಡ್ಬೇಕು ಅಂತ ಇನ್ನ ಅಂದ್ರೆ ಕಂಟಿನ್ಯೂ ಮಾಡ್ಬೇಕು ಅನಿಸ್ತಾ ಅಥವಾ ಬ್ರೇಕಪ್ ಆಗಿದ್ಯಾ ಬ್ರೇಕಪ್ ಆಗೋಯ್ತಾ ಇನ್ಮೇಲೆ ಅನ್ಸಿಲ್ಲ ನಿಂಗೆ ಲವ್ ಮಾಡ್ಬೇಕು ಅಂತ ಅನ್ಸಿಲ್ಲ ಹಂಗಾದ್ರೆ ಓಕೆ ಬ್ರೋ ನೀವು ಏನಾದ್ರು ಅನ್ಸಿದ್ಯಾ ನಿಮ್ಗೆ ಲವ್ ಮಾಡಿ
ಇಲ್ಲ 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 ಆ, ಹಾಗೆ ಅನ್ಸುತ್ತೆ
ಏ ಲವ್ ಎಲ್ಲ ಬೇಡ ಬೇಡ ಸವಾಸ ಬೇಡ ಹುಡುಗಿಯರ್ ಸವಾಸನೆ ಬೇಡ
ಬೇಡವೇ ಬೇಡ. ಹಾ ಹಾ ಹಾ. ಹುಡುಗಿ ಸಹಸನ ಬೇಡ ಅಂದ್ರೆ ಮುಂಚೆ ಲವ್ ಮಾಡಿದ್ರಿ ಅಂತ
ಏ ಲವ್ ಆದ್ರೆ ಸರಿನೇ ಆಗೋಲ್ಲ ಅವು.
ಆ, ಅದೇ ಮಾಡಿಲ್ಲ ಲವ್ ಲವ್ ಮಾಡಿಲ್ಲ ಮಾಡೋದು ಇಲ್ಲ ಹಂಗಾದ್ರೆ ನಿಮ್ಮ ನಿಮ್ ಪ್ರ ಅಂದ್ರೆ ಫ್ರೆಂಡ್ಶಿಪ್ ಇಂಪಾರ್ಟೆಂಟ್ ಹಂಗಾದ್ರೆ ಪಕ್ಕ ನೀವು ಹೇಳೋದ್ ನೋಡಿದ್ರೆ ಫ್ರೆಂಡ್ಶಿಪ್ ಇಂಪಾರ್ಟೆಂಟ್ ಸೊ ಎಷ್ಟು ಇಂಪಾರ್ಟೆಂಟ್ ನಿಮಗೆ ಫ್ರೆಂಡ್ಸ್ ಅಂದ್ರೆ
ಏ ಲವ್ ಇಲ್ಲ ಮಾಡೋದು ಇಲ್ಲ single life is best life friendship ಹಾ ಫ್ರೆಂಡ್ಶಿಪ್ ಫುಲ್ ನೂರಕ್ಕೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಫ್ರೆಂಡ್ಶಿಪ್
ಬ್ರೋ ನಿಮಗೆ ಹಂಗೆ ಅಂದ್ರೆ ಯಾವತ್ತಾದ್ರೂ ನಿಮಗೆ ಆ, ಯಾವತ್ತು ಬಿಟ್ಕೊಡ್ಬಾರ್ದಪ್ಪ ನಾನು ಫ್ರೆಂಡ್ಸ್ ಅಂತ ಅನ್ಸಿದ್ಯಾ
ನಮ್ಗೂ
ಅನ್ಸಿದೆ ಒಟ್ ಫ್ರೆಂಡ್ಶಿಪ್ ಮಾತ್ರ ಬಿಟ್ಟೆ ಕೊಡ್ಬಾರ್ದು ಯಾವತ್ತು
ಓಕೆ ಓಕೆ ಲವ್ ಮಾಡ್ಬೇಕಂತ ಫ್ಯೂಚರ್ ಅಲ್ಲಿ ಸಾಧ್ಯನೇ ಇಲ್ಲ ಲವ್ ಓನ್ಲಿ ಫ್ರೆಂಡ್ಶಿಪ್ ಅಷ್ಟೇ ಓಕೆ ಇವಾಗ ನಿಮ್ಮೊಂದು ಮೂರ್ ಜನ ಫ್ರೆಂಡ್ಸ್ ಹೆಸರು ಹೇಳ್ಬೋದಾ ತುಂಬಾ ಕ್ಲೋಸ್ ಅಪ್ಪ ನನಗೆ ತುಂಬಾ ಹೆಲ್ಪ್ ಮಾಡ್ತಾರೆ ಅಂಡ್ ತುಂಬಾ ನನಗೆ ತುಂಬಾ ನನ್ ಕಷ್ಟದಲ್ಲಿ ಆಗಿದ್ದಾರೆ
ಏ ಲವ್ ಗಿವ್ ಏನಿಲ್ಲ ಸಾಧ್ಯ ಇಲ್ಲ ಫ್ರೆಂಡ್ಶಿಪ್ ಒಂದು ಹಂಗ್ ಕಂಡಪಟ್ಟಿ ಜನ ಇದಾರೆ ಒಬ್ಬ ಒಬ್ರು ಹೇಳಿದ್ರೆ ಇನ್ನೊಬ್ರು ಸಿಟ್ಟಾಗುತ್ತೆ ಸುಮ್ಮನೆ ಒಳ್ಳೆ.
ಶಾ- ಹೇಳಿದ್ರೆ ಬೇಜಾರಾಗ್ಬಿಡುತ್ತೆ ಅಂತೀಯಾ ಇನ್ನೊರು ಬೇಜಾರಾಗುತ್ತೆ ಹೌದು ಒಳ್ಳೆ ಒಳ್ಳೆ ಚೆನ್ನಾಗಿ ಹೇಳಿದ್ರಿ ಸೊ ತುಂಬಾ ಜನ ಇದ್ದಾರೆ ಹಂಗೆ ಬ್ರೋ ನಿಮ್ಮರು ತುಂಬಾ ಜನ ಇದ್ದಾರೆ ಚೆನ್ನಾಗಿ ಮಾತಾಡಿದ್ರಿ ಅಂಡ್ ಫೈನಲ್ ಆಗಿ ನಿಮ್ಮ ಒಂದು ಆನ್ಸರ್ ಅಂದ್ರೆ friendship important okay bro thank you and ಮಾನ್ಕಾಯಿ ತಿಂದ್ರ ನೀವು ಮಾನ್ಕಾಯಿ ತಿನ್ಕೊಂಬಂದ್ರಲ್ವಾ ಸೊ ಹುಳಿ ಇತ್ತಲ್ವಾ ಅದು ಹೆಂಗೆ ಸಿಹಿ ಹುಳಿ ಇತ್ತ ಬ್ರೋ ಹುಳಿ ಇತ್ತಲ್ವಾ ಸೊ ಇದನ್ನ ತಿನ್ರಿ ಬಾಯ್ ಸಿಹಿ ಮಾಡ್ಕೊಳ್ಳಿ ಹಾ?
ಹಂಗಿದ್ದಾರೆ ಬಿಡಿ ನಿಮ್ಗೆ friendship ಹಾ ಉಳಿತು ಆಯ್ತು thanks ಅಣ್ಣ.
ಸಿಹಿ ಮಾಡ್ಕೊಳ್ಳಿ ಓಕೆನಾ okay thank you bro thank you thank you so much okay bye bye.